ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೆ. ನನ್ನ ಸಮಸ್ತ aradyam ಚಾನೆಲ್ ವೀಕ್ಷಕರೆಲ್ಲರಿಗೂ viba shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ, ಏನು ನಮ್ಮ ಗ್ರಹಗಳ ಒಂದು ಸ್ಥಾನಮಾನಗಳ ಮೇಲೆ ಹನ್ನೆರಡು ದ್ವಾದಶ ರಾಶಿಗಳಿಗೆ ಏನೆಲ್ಲ ಫಲಾನುಫಲಗಳಿದೆ ಅನ್ನೋ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಮುಂದೆ ಬರುವಂಥ ಎಲ್ಲ ಒಂದು ಏನು ಇನ್ಫಾರ್ಮೇಷನ್ನ ನೋಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ ಈ ಮೂಲಕ. ಇದು ವಿಶ್ವವಸು ಸಂವತ್ಸರ ದಕ್ಷಿಣಾಯಣ, ಹಾಗೆ ಈ ಅಶ್ವಿಜ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಈ ತಿಂಗಳಲ್ಲಿ ಬರ್ತಾ ಇದೆ. ಹಾಗೆ ಈ ತಿಂಗಳಲ್ಲಿ ನಾವು ದೀಪಾವಳಿ ಹಬ್ಬನ ಕೂಡ ನಾವು ಆಚರಿಸ್ತಾ ಇದ್ದೀವಿ. ಹಾಗೆ ಗ್ರಹಗಳ ಸ್ಥಾನನ ನೋಡೋದಾದ್ರೆ ಫಸ್ಟ್ ಗ್ರಹಗಳ ಬದಲಾವಣೆನ ನೋಡ್ಕೊಳ್ಳೋಣ. ಇದೇ ತಿಂಗಳು ಮೂರನೇ ತಾರೀಕು ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಆದರೆ ಬುಧ ಎರಡು ಬಾರಿ ತನ್ನ ಏನು ಸ್ಥಾನನ ಬದಲಾವಣೆ ಮಾಡ್ತಾ ಇದೆ. ಹಾಗೆ ಇದೇ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಬುಧ ಗ್ರಹ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ತನ್ನ ಸ್ಥಾನನ ಬದಲಾವಣೆ ಮಾಡ್ತಿದೆ. ಹಾಗೆ ಒಂಬತ್ತನೇ ತಾರೀಕು ಶುಕ್ರ ಗ್ರಹವು ಸಿಂಹ ರಾಶಿಯಿಂದ ತನ್ನ ನೀಚ ರಾಶಿಯಾದಂಥ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಿದೆ. ಹಾಗೆ ಇದೇ ತಿಂಗಳ ಹದಿನೇಳನೇ ತಾರೀಕು ಸೂರ್ಯಗ್ರಹವು ಕನ್ಯಾ ರಾಶಿಯಿಂದ ನೀಚ ರಾಶಿಯಾದಂಥ ತುಲಾ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಹತ್ತೊಂಬತ್ತನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಗುರುಗ್ರಹ ಯಾವ್ದಾನ ಒಂದು ರಾಶಿಗೆ ಪ್ರವೇಶ ಮಾಡಿದ್ರೆ ಒಂದು ವರ್ಷ ಇರುತ್ತಲ್ವ, ಆದರೆ ಗುರುಗ್ರಹ ಈ ಸತಿ ಏನು ಒಂದು ಟ್ವಿಸ್ಟ್ನ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಇಪ್ಪತ್ತೆರಡು ದಿನಗಳ ಕಾಲ ಏನು ಏನು ಕರ್ಕಾಟಕ ರಾಶಿನಲ್ಲಿದ್ದು ಮತ್ತೆ ಅದು ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಇದರಿಂದ ಗ್ರಹಗಳ ಮೇಲೆ ಒಂದು ದ್ವಾದಶ ರಾಶಿಗಳ ಮೇಲೆ ಕೆಲವು ಬದಲಾವಣೆಗಳು ಖಂಡಿತವಾಗ್ಲೂ ಆಗುತ್ತೆ. ಅದರದ್ದೇ ಒಂದು ಸಪ್ರೇಟ್ ವಿಡಿಯೋನ ಮಾಡಿ ನಾನು ನಿಮಗೆ ಅದನ್ನು ಮತ್ತೆ ಅಪ್ಲೋಡ್ ಮಾಡ್ತೀವಿ. ಹಾಗಿದ್ರೆ ಬನ್ನಿ, ಗ್ರಹಗಳ ಒಂದು ಈ ಸ್ಥಾನ ಬದಲಾವಣೆಗಳಿಂದ ಏನೆಲ್ಲ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಾಗೆ ಇನ್ನೊಂದೇನು ಅಂತಂದರೆ, ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ನಿಮ್ಮ ರಾಶಿದು ರಾಶಿ ಭವಿಷ್ಯ ಎಲ್ಲ ಹೇಳಾಗಾದ್ಮೇಲೆ ನಿಮಗೆ ಒಂದು ಸ್ಮಾಲ್ ಟಿಪ್ಸ್ನ ನಾನು ಕೊಡ್ತಾ ಇದ್ದೀನಿ. ಅದನ್ನು ನೀವು ಇದೇ ರಾಶಿಯವರು ನಕ್ಷತ್ರದವರು ಅಳವಡಿಸ್ಕೊಬೇಕು ಅಂತಿಲ್ಲ, ಜೀವನ ಪರ್ಯಂತ ನಾನು ಹೇಳ್ಕೊಡೋಂಥ ಒಂದು ಸ್ಮಾಲ್ ಟಿಪ್ಸ್ನ ನೀವು ಅಳವಡಿಸ್ಕೊತಾ ಹೋಗ್ಬೋದು. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರ ಫಲಾನುಫಲಗಳು ಹೇಗಿದೆ ಅಂತ ನೋಡೋದಾದರೆ, ಈ ತಿಂಗಳಲ್ಲಿ ನೀವು ಎಣಿಸಿದಕ್ಕಿಂತ ಒಂದು ಒಳ್ಳೆ ಫಲಿತಾಂಶಗಳೇ ನಿಮ್ಗೆ ಸಿಗ್ತಿದೆ ಅಂತ ಹೇಳ್ಬೋದು. ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಿದೆ. ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಇದೆ, ಒಂದು ಒಳ್ಳೆ ಧನಾಗಮ ಕೂಡ ಆಗ್ತಾ ಇದೆ. ಆದರೆ ನಿಮಗೆ ಉಳಿತಾಯ, ನೀವೇನು ಸಂಪಾದನೆ ಮಾಡ್ತಾ ಇದ್ದೀರೋ ಉಳಿಸೋದು ಮಾತ್ರ ತುಂಬ ಕಮ್ಮಿ ಆಗ್ತಾ ಇದೆ. ಉಳಿತಾಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿ ಬರುತ್ತೆ. ಯಾಕಂದರೆ ಉಳಿತಾಯ ಮಾಡೋಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ಲ, ಆ ರೀತಿಯಲ್ಲಿ ನಿಮಗೆ ಖರ್ಚು ಬರ್ತಾ ಇದೆ. ಅಧಿಕವಾದ ಲಾಭ ಬರ್ತಾ ಇದ್ರೂ ಕೂಡ ಅದನ್ನು ನೀವು ಉಳಿತಾಯ ಮಾಡೋಕ್ಕೆ ಆಗ್ತಾ ಇಲ್ಲ. ಏನಪ್ಪ ಅಂದರೆ ನಿಮ್ಮ ಧನಸ್ಥಾನಾಧಿಪತಿ ನಿಮ್ಮ ಲಗ್ನದಲ್ಲೇ ಇರುವಂಥದ್ದು ತುಂಬ ಒಂದು ಒಳ್ಳೆಯ ಒಂದು ವಿಷಯ. ಆದರೆ ಅವರು ಆ ಜಾಗದಲ್ಲಿ ನೀಚರಾಗಿರೋದ್ರಿಂದ ನಿಮಗೆ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಆ ರೀತಿ ಆಗುತ್ತೆ. ಸೊ ಅದ್ರ ಕಡೆ ಒಂಚೂರು ಗಮನ, ನೀವು ಖರ್ಚು ಖರ್ಚಿನ ಕಡೆ ಸ್ವಲ್ಪ ಗಮನ ಕೊಡಬೇಕು. ನೀವು ನಿಮ್ಮ ಏನು ಪರಿಶ್ರಮದಿಂದ ಏನು ಉಳಿತಾಯ ನಾನು ಮಾಡಲೇಬೇಕು ಅಂತ ಹಠ ತೊಟ್ಟು ನೀವು ಏನಾದರೂ ಒಂದು ಚಿಕ್ಕ ಹೂಡಿಕೆನಾದರೂ ಮಾಡ್ಕೋಬೇಕು. ಎಲ್ಲಾದರೂ ಒಂದು ಕಡೆ ಒಂದು ಸ್ಮಾಲ್ ಇನ್ವೆಸ್ಟ್ಮೆಂಟು, ಚಿಕ್ಕ ಚಿಕ್ಕ ಹಣನಾದರೂ ಉಳಿತಾಯ ಮಾಡ್ಕೊಂಡು ಹೋಗೋದ್ರಿಂದ ಮುಂದೆ ಬರುವಂಥ ಕಷ್ಟಗಳಿಗೆ ನೀವು ಅದು ಹೆಲ್ಪ್ ಆಗುತ್ತೆ ಅಲ್ವಾ. ಯಾಕಂದರೆ ಒಂದು ಧನಾಗಮ ಆಗೋ ಟೈಮಲ್ಲಿ ಉಳಿತಾಯ ಮಾಡ್ಕೊಂಡ್ಬಿಡ್ಬೇಕು. ಯಾಕಂದರೆ ಪರಿಸ್ಥಿತಿ ಯಾವಾಗಲೂ ಒಂದೇ ರೀತಿಯಲ್ಲಿ ಇರೋದಿಲ್ಲ.
ಸೊ ಹಾಗೆ ನಿಮ್ಮ ಈ ರಾಶಿನಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆಲ್ಲ ಒಂದು ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ನಿಮಗೆ ಒಂದು ಎಜುಕೇಷನಲ್ಲಿ ಒಂದು ಒಳ್ಳೆ ಒಂದು ಅಭಿವೃದ್ಧಿ ಕಾಣಿಸ್ತಿದೆ ಅಂತ ಹೇಳ್ಬೋದು, ಒಂದು ಒಳ್ಳೊಳ್ಳೆ ಮಾರ್ಕ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಇದರಿಂದ ಪೇರೆಂಟ್ಸ್ ತುಂಬ ಖುಷಿ ಪಡ್ತಾರಲ್ವಾ. ಹಾಗಂತ ಅಯ್ಯೋ ಬಿಡು ಹೇಳ್ಬಿಟ್ಟಿದ್ದಾರೆ, ನನಗೇನು ಓದೋದೇ ಬೇಕಾಗಿಲ್ಲ, ನಾನು ಚೆನ್ನಾಗಿ ಎಕ್ಸಾಮ್ ಬರಿತೀನಿ, ಒಳ್ಳೆ ಮಾರ್ಕ್ಸ್ ತಗೋತೀನಿ ಅಂತ ಅನ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಸ್ವಲ್ಪನಾದರೂ ಓದಲೇಬೇಕಾಗತ್ತಲ್ವಾ. ನೀವೇನಾದ್ರು ಸೋಂಬೇರಿತನ ಬಿದ್ರಿ ಅಂದರೆ ಅಲ್ಲಿ ಮಾರ್ಕ್ಸ್ ಹಂಗೆ ಡ್ರಾಪ್ಔಟ್ ಆಗಿಬಿಡುತ್ತೆ. ಓದಲೇಬೇಕು ಅಂದರೆ ನಾವು ಓದಿದ್ರೆ ತಾನೇ ಬರಿತೀವಿ ಅಂತಲೂ ಕೆಲವ್ರು ವಾದ ಮಾಡೋರು ಇರ್ತಾರೆ. ಆದರೆ ಹೌದು, ನೀವು ಓದಿದ್ದು ನಿಮಗೆ ಎಕ್ಸಾಮ್ ಟೈಮಲ್ಲಿ ನೀವೇನು ಓದಿದ್ರೋ ಅದೇ ಬರೋದು ನಿಮ್ಗೆ ಅದೃಷ್ಟ ಅಲ್ವಾ. ನೀವೇನೋ ಓದಿದ್ದು ಅಲ್ಲೇನೋ ಬಂದು ಬರೆಯೋಕ್ಕಾಗಿಲ್ಲ ಅಂದರೆ ಅದೇ ದುರಾದೃಷ್ಟ ತಾನೇ. ಹಾಗಾಗಿ ನಿಮ್ಗೆ ಒಂದು ಒಳ್ಳೆ ಅದೃಷ್ಟ ಇದೆ. ಸೊ ನೀವೇನು ಓದ್ತಾ ಇದ್ದೀರೋ ಅದೇ ಎಕ್ಸಾಮ್ಸಲ್ಲಿ ಬರುತ್ತೆ. ಸೊ ಅದರಿಂದ ನಿಮ್ಗೊಂದು ಒಳ್ಳೆ ಮಾರ್ಕ್ಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಏನು ಒಂದು ನಿಯಮಿತವಾದ ಒಂದು ಸಮಯನ ಇಟ್ಕೊಂಡು ದಿನಕ್ಕೆ ಒಂದಿಷ್ಟು ಅವರ್ ಅಂತ ಎಜುಕೇಷನ್ ಕಡೆ ಸ್ವಲ್ಪ ಗಮನ ಕೊಡಿ, ಒಳ್ಳೆ ಮಾರ್ಕ್ಸ್ನ ತಗೊಂಡು ಈ ಈ ತಿಂಗಳಲ್ಲಿ ನೀವು ಒಂದು ಒಳ್ಳೆ ಖುಷಿ ಪಡುವಂಥ ಒಂದು ವಿಷಯ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ಬೋದು. ಇನ್ನು ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ತೊಂದರೆಗಳು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಯಾಕಂದರೆ ನಿಮ್ಮ ಏಳನೇ ಮನೆಯಲ್ಲಿ ಶನಿ ಭಗವಾನರು ಕುತ್ಕೊಂಡಿದ್ದಾರೆ. ಹಾಗೆ ಅವರು ಏನು ರೆಟ್ರೋ ಆಗಿರೋದ್ರಿಂದ, ಅಂದರೆ ಹಿಮ್ಮುಖ ಸಂಚಾರ ಇರೋದ್ರಿಂದ ಸ್ವಲ್ಪ ನಿಮ್ಮ ಏನು ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳಾಗುವಂಥದ್ದು, ಮಾತಿನ ಚಕಮಕಿಗಳಾಗುವಂಥದ್ದು, ಅಥವಾ ಅವ್ರ ಮೇಲೆ ಸ್ವಲ್ಪ ನಿಮಗೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಅಥವಾ ಕೋಲ್ಡ್ ವಾರ್ ಅಂತಾರಲ್ಲ, ಒಬ್ರಿಗೊಬ್ರು ಮಾತಾಡೋದೇ ಇಲ್ಲ, ಅಯ್ಯೋ ಏನಾದರೂ ಮಾತಾಡಿ ವಾದ ಮಾಡೋದ್ರ ಬದಲಾಗಿ ಸುಮ್ಮನೆ ಇದ್ಬಿಡೋಣ, ಅವ್ರು ಹೆಂಗೆ ಬೇಕೋ ಅವ್ರು ಹಂಗೆ ಮಾಡ್ಕೊಳ್ಳಿ, ನನಗೆ ಹೆಂಗೆ ಬೇಕೋ ನಾನು ಹಂಗೆ ಇರ್ತೀನಿ ಅನ್ನೋ ಥರ ಆಗೋದು, ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳಿದೆ. ಸಂಸಾರ ಅಂತಂದಮೇಲೆ ಒಂದು ಕೆಟ್ಟದು ಬರುತ್ತೆ, ಒಂದು ಒಳ್ಳೇದು ಬರುತ್ತೆ, ಎಲ್ಲಾನು ಈಸಿಯಾಗಿ ತಗೋಬೇಕು, ಕೂತ್ಕೊಂಡು ಮುಕ್ತವಾಗಿ ಮಾತಾಡಬೇಕು. ಎಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದರೂ ಪ್ರೀತಿಯಿಂದ ಎಲ್ಲನೂ ಕೂಡ ಗೆಲ್ಬೋದು. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ನಿಮ್ಮ ಜೀವನನ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಹಾಗೆ ಮುಖ್ಯವಾಗಿ ಆರೋಗ್ಯದ ಕಡೆ ಗಮನ ಕೊಡಬೇಕಾಗಿ ಬರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ದೊಡ್ಡದಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಆರೋಗ್ಯನ ಸ್ವಲ್ಪ ನೋಡ್ಕೊಳ್ಳಿ. ಸಣ್ಣ ಪುಟ್ಟ ಸಮಸ್ಯೆಗಳು ಏನೇ ಬಂದರೂ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲರೂ ಕೂಡ ಏನು ಹೇಳ್ತೀನಿ, ಆರೋಗ್ಯದ ಒಂದು ಏನು ಆಹಾರದ ಒಂದು ಪದ್ಧತಿನ ಸರಿ ಮಾಡ್ಕೊಬೇಕಾಗಿ ಬರುತ್ತೆ. ಯಾವಾಗೋ ತಿನ್ನೋದು, ಟೈಮ್ ಇಲ್ಲದ ಟೈಮಲ್ಲಿ ಊಟ ಮಾಡೋದು, ಮತ್ತೇನು ವ್ಯಾಯಾಮ ಮಾಡದೇ ಇರೋದು, ಇದೆಲ್ಲ ಏನಾಗುತ್ತೆ ಆರೋಗ್ಯನ ಖಂಡಿತವಾಗ್ಲೂ ಅದು ಹಾಳು ಮಾಡ್ತಾ ಹೋಗ್ತಾ ಇರುತ್ತೆ. ಮೊದಲೇ ಇವಾಗಿನ ಪರಿಸ್ಥಿತಿನಲ್ಲಿ ಅಂದರೆ ಈ ಕೆಲಸದ ಸ್ಕೆಡ್ಯೂಲ್ನಲ್ಲಿ ಏನು ಮಾಡ್ತೀರಾ, ಊಟ ತಿಂಡಿ ಮಾಡೋದನ್ನೇ ಮರ್ತೋಗ್ಬಿಟ್ಟಿರ್ತಾರೆ ಎಷ್ಟೋ ಜನ. ಹಂಗೆ ಮಾಡೋಕೆ ಹೋಗ್ಬೇಡಿ. ನಮಗೆ ಶಕ್ತಿ ಬೇಕು, ಒಂದು ಏನಾದ್ರು ಒಂದು ಕೆಲಸ ಮಾಡೋಕ್ಕೆ ನಮ್ಗೊಂದು ಸ್ಫೂರ್ತಿ ಬೇಕು ಅಂತಂದರೆ ಎಲ್ಲನೂ ಕರೆಕ್ಟಾಗಿರ್ಬೇಕಲ್ವ. ನಮಗೆ ನಾವೇ ಬಂಡವಾಳ ಆಗಿರೋದ್ರಿಂದ ನಮ್ಮ ಆರೋಗ್ಯನ ನಾವು ಫಸ್ಟ್ ನೋಡ್ಕೋಬೇಕು. ಹಾಗಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಅದು ಬಿಟ್ಟರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಎಲ್ಲ ರೀತಿಯಿಂದನೂ ತುಂಬ ಚೆನ್ನಾಗಿದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೋಬೇಕು, ಮತ್ತು ಸಂಸಾರದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೆ ಅದ್ರ ಕಡೆ ಸ್ವಲ್ಪ ನೋಡ್ಕೋಬೇಕು. ಅದು ಬಿಟ್ಟರೆ ನಿಮಗೆ ಬರ್ತಿರೋಂಥ ಹಣದಲ್ಲಿ ಸ್ವಲ್ಪ ಉಳಿತಾಯ ಮಾಡಬೇಕು. ಇದಿಷ್ಟನ್ನ ಕೇರ್ ಮಾಡ್ಕೊಂಡ್ಬಿಟ್ರೆ ಕನ್ಯಾ ರಾಶಿಯವರಿಗೆ ಈ ತಿಂಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮಗೆಲ್ಲ ನಾನು ಆಗಲೇ ಹೇಳಿದ್ದೆ, ಕೊನೆಯಲ್ಲಿ ಒಂದು ಸ್ಮಾಲ್ ಟಿಪ್ಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಸೊ ಅದು ನಿಮಗೆ ಏನು ಉಪಯೋಗ ಆಗುತ್ತೆ ಅಂತಂದರೆ, ಎಲ್ಲರಿಗೂ ಕೂಡ ಏನು ಸಮಸ್ಯೆ ಅಂದರೆ ದುಡ್ಡಿಂದೇ ಸಮಸ್ಯೆ. ಅಯ್ಯೋ ನಾನು ಎಷ್ಟು ಸಂಪಾದನೆ ಮಾಡಿದ್ರು ದುಡ್ಡು ಉಳ್ಸೋಕ್ಕಾಗ್ತಿಲ್ಲ, ಅಥವಾ ನಾನು ನಿರೀಕ್ಷೆ ಮಾಡಿದಷ್ಟು ದುಡ್ಡು ನನಗೆ ಬರ್ತಾ ಇಲ್ಲ, ಏನು ಮಾಡಿದ್ರು ದುಡ್ಡು ನನ್ನ ಹತ್ರ ನಿಲ್ತಿಲ್ಲ, ಅಥವಾ ಎಷ್ಟು ದುಡ್ಡು ಬಂದರೂ ಸಾಕಾಗಲ್ಲ ಅನ್ನೋದು ಕೂಡ ಇರುತ್ತೆ ಅಲ್ವಾ. ದುಡ್ಡು ಯಾರಿಗೆ ಬೇಡ ಹೇಳಿ. ಹಾಗಾಗಿ ದುಡ್ಡನ್ನ ನಾವು ಒಲಿಸ್ಕೊಬೇಕು, ನಮಗೆ ದುಡ್ಡು ಅಟ್ರ್ಯಾಕ್ಟ್ ಆಗಬೇಕು, ನಾವು ಕೂಡ ಮನಿ ಮ್ಯಾಗ್ನೆಟ್ ಆಗಬೇಕು ಅಂದರೆ ಏನು ಮಾಡ್ಕೊಬೋದು? ಸರಳವಾದ ಉಪಾಯನ ನಾನು ಇವತ್ತು ಹೇಳ್ಕೊಡ್ತೀನಿ. ಪ್ರತಿ ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲಿ ಅಥವಾ ಪ್ರತಿದಿನವೂ ಕೂಡ ಅಷ್ಟೇ, ಪ್ರತಿದಿನವೂ ಕೂಡ ಶುಕ್ರ ಹೋರ ಬರುತ್ತೆ. ಅಂದರೆ ಎರಡು ಟೈಮಲ್ಲಿ ಬರುತ್ತೆ. ಶುಕ್ರವಾರದ ದಿವಸ ಮಾತ್ರ ಅರ್ಲಿ ಮಾರ್ನಿಂಗೇ ಶುಕ್ರ ಹೋರ ಬರುತ್ತೆ. ಸೊ ನೀವು ನಿಮ್ಮ ಏನು ಮೊಬೈಲ್ನಲ್ಲಿ ಒಂದು ಆ್ಯಪಲ್ಲಿ ಹಾಕ್ಕೊಂಡು ನೋಡ್ಕೋಬೋದು, ಅಥವಾ ಯಾವುದಾದ್ರೂ ರೀತಿಯಲ್ಲಿ ತಿಳ್ಕೊಳ್ಳಿ ಶುಕ್ರ ಹೋರ ಯಾವಾಗ ಬರ್ತಾ ಇದೆ ಅಂತ ಒಂದು ಟೈಮಿಂಗ್ಸ್ನ ನೋಡ್ಕೊಳ್ಳಿ. ಆ ಟೈಮಿಂಗ್ಸಲ್ಲಿ ಏನು ಮಾಡಬೇಕು ಅಂದರೆ ನೀವು ಸೆಂಟನ್ನ ಯೂಸ್ ಮಾಡೋದು, ಅಂದರೆ ಏನು ಸುಗಂಧ ದ್ರವ್ಯನ ಈ ಒಂದು ಏನು ಈ ಶುಕ್ರ ಪರ್ವ ಬರುತ್ತಲ್ಲ, ಶುಕ್ರ ಪರ್ವದಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮತ್ತು ಈ ಕೈಗೆ ಅಂದರೆ ಎಡಗೈಗೆ ಮತ್ತು ಬಲಗೈಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಎರಡೂ ಕೈಗೆ ಅಪ್ಲೈ ಮಾಡಿಕೊಂಡು ಈ ರೀತಿ ಸ್ವಲ್ಪ ರಬ್ ಮಾಡ್ಕೊಳ್ಳೋದ್ರಿಂದ, ಹಾಗೆ ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಡಾಟು, ಈ ಕಿವಿ ಹಿಂದೆಗಡೆ ಒಂದು ಸ್ವಲ್ಪ ಇಟ್ಕೊಳ್ಳೋದ್ರಿಂದ, ಹಾಗೆ ನಿಮ್ಮ ಪರ್ಸ್ನಲ್ಲಿ ಪರ್ಸಲ್ಲಿ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅದು ಇದು ಚೀಟಿಗಳು ಏನೇನೋ ಇಟ್ಕೊಂಡಿರ್ತಾರೆ. ಆ ರೀತಿ ಎಲ್ಲ ಕಸ ಕಡ್ಡಿ ಎಲ್ಲ ಇಟ್ಕೋಬಾರ್ದು. ಪರ್ಸ್ನ ತುಂಬ ನೀಟಾಗಿ ಇಟ್ಕೋಬೇಕು. ಅಂದರೆ ಮಹಾಲಕ್ಷ್ಮಿ ಇಟ್ಕೋ ಇರುವಂಥ ಜಾಗ ಅಲ್ವಾ ಅದು. ಸೊ ಅದರೊಳಗಡೆ ಬರೀ ದುಡ್ಡನ್ನು ಮಾತ್ರ ಇಡಬೇಕು. ಅದರೊಳಗಡೆ ಇನ್ನೂ ಕೆಲವು ವಸ್ತುಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ಏನೇನು ಇಟ್ಕೋಬೇಕು ಅಂತ. ಮತ್ತು ಅದಕ್ಕೆ ನೀವು ಸ್ವಲ್ಪ ಏನು ಸೆಂಟನ್ನು ಸ್ಪ್ರೇ ಮಾಡ್ಕೋಬೇಕು. ಹಾಗೆ ನೀವು ದುಡ್ಡಿಡೋವಂಥ ಜಾಗ ಏನು ನಿಮ್ಮ ಮನೆಯ ಕಬೋರ್ಡಲ್ಲಿ ಯಾವ ಜಾಗದಲ್ಲಿ ದುಡ್ಡು ಇಡ್ತೀರೋ ಆ ಜಾಗಕ್ಕೂ ಅಷ್ಟೇ ಸೆಂಟನ್ನ ಸ್ಪ್ರೇ ಮಾಡೋದು. ಯಾವ ಟೈಮಲ್ಲಿ ಸ್ಪ್ರೇ ಮಾಡ್ಬೇಕು ಹೇಳಿ? ಶುಕ್ರವಾರದ ದಿವಸ ಶುಕ್ರ ಹೋರದಲ್ಲೇ ನೀವು ಆ ಸೆಂಟನ್ನ ಸ್ಪ್ರೇ ಮಾಡ್ಕೋಬೇಕು. ಆದರೆ ಕೈಗೆ ಮಾತ್ರ ಪ್ರತಿದಿನ ನೀವು ಶುಕ್ರ ಹೋರದಲ್ಲಿ ಹಚ್ಕೋಬಹುದು. ಇದರಿಂದ ಏನಾಗುತ್ತೆ, ನಿಮಗೆ ಒಂದು ಮನಿ ಅಟ್ರ್ಯಾಕ್ಟ್ ಆಗುತ್ತೆ. ನೀವು ಇವಾಗ ಏನೋ ಒಂದು ದಿನ ಒಂದು ಸಾವಿರ ರೂಪಾಯಿ ದುಡಿತಾ ಇದ್ದೀರಾ ಅಂತಂದರೆ ನಿಮಗೊಂದು ಐನೂರು ರೂಪಾಯಿನೋ ಒಂದು ನೂರು ರೂಪಾಯಿನೋ ಎಕ್ಸ್ಟ್ರಾ ಬರುವಂಥದ್ದು, ಬಂದಿದ್ದ ದುಡ್ಡು ಉಳಿತಾಯ ಆಗುವಂಥದ್ದು. ಮಹಾಲಕ್ಷ್ಮಿಗೂ ಖುಷಿ ಆಗಬೇಕಲ್ವಾ? ಇವಾಗ ನೋಡಿ, ನೀವು ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗ್ತೀರಾ, ಆ ಜಾಗದಲ್ಲಿ ವಾತಾವರಣ ತುಂಬ ಚೆನ್ನಾಗಿತ್ತು ಅಂತಂದರೆ ನಿಮ್ಗೆ ಏನೇ ಅರ್ಜೆಂಟ್ ಕೆಲಸ ಇದ್ದರೂ ಕೂಡ ಇನ್ನೊಂದು ಹತ್ತು ನಿಮಿಷ ಕೂತ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿದೆ ವಾತಾವರಣ, ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇದೆ ಅಂತ ಅನ್ಕೊಂತೀವಿ. ಆದರೆ ಯಾವುದಾದ್ರೂ ಒಂದು ಗಲೀಜು ಜಾಗದಲ್ಲಿ ಹೋಗ್ಬಿಟ್ಟು ಅಲ್ಲಿ ತುಂಬ ಕೆಟ್ಟ ವಾಸನೆ ಬರ್ತಾ ಇದೆ ಅಂತಂದರೆ ನೀವೇನಂದು ಏನು ಮಾಡ್ಕೊತೀರಾ? ಒಂದು ಸೆಕೆಂಡ್ ಕೂಡ ನಿಮ್ಗೆ ಅಲ್ಲಿ ಇರೋಕ್ಕಾಗಲ್ಲ. ಇನ್ನು ದುಡ್ಡು ಮಾತ್ರ ನಿಂತ್ಕೊಂಡ್ರೆ ಹೆಂಗೆ ನಿಂತ್ಕೊಳ್ಳುತ್ತೆ? ಕೆಲವರಂತೂ ಪರ್ಸ್ ಅರ್ಧೋಗ್ಬಿಟ್ಟಿರುತ್ತೆ, ಏನೇನೋ ಇಟ್ಕೊಂಡಿರ್ತಾರೆ. ದಯವಿಟ್ಟು ಆ ರೀತಿ ಇದ್ದರೆ ದಯವಿಟ್ಟು ಬಿಸಾಕ್ಬಿಡಿ ಅಂತಲೇ ಹೇಳ್ತೀನಿ. ಚೆನ್ನಾಗಿ ನೀಟಾಗಿರುವಂಥ ಒಂದು ಪರ್ಸ್ನ ಇಟ್ಕೊಳ್ಳಿ. ಅದು ಪರ್ಸು ಕೂಡ ನೀವು ಯೆಲ್ಲೋ ಕಲರ್ ಪೌಚ್ನೇ ಯೂಸ್ ಮಾಡಬೇಕಾಗಿ ಬರುತ್ತೆ. ನೀವು ಬೀರುನಲ್ಲಿ ದುಡ್ಡಿಟ್ಟರು ಅಷ್ಟೇ ಒಂದು ಎಲ್ಲೋ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ದುಡ್ಡಿಡಬೇಕಾಗಿ ಬರುತ್ತೆ. ಅದರಿಂದ ನಿಮಗೆ ಒಂದು ಒಳ್ಳೆ ಧನಾಗಮ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಮಾಡ್ತೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಈ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಮಾಡಿ, ಹಾಗೆ ನೀವು ಏನು ನಂತರ ನವೆಂಬರ್ ತಿಂಗಳಲ್ಲಿ ನನಗೆ ನೀವು ಇದನ್ನು ಕಮೆಂಟ್ ಮಾಡಿ, ನಿಮಗೆ ಇದನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು, ಅದರಿಂದ ನಿಮ್ಗೆ ಏನಾದರೂ ಲಾಭ ಆಗಿದೆಯಾ ಅನ್ನೋದ್ರ ಬಗ್ಗೆ ನನಗೆ ಒಂದು ಕಮೆಂಟ್ ಹಾಕಿ. ಆದರೂ ನೀವೇನು ಪರಿಹಾರ ಮಾಡ್ಕೊಬೇಕು ಈ ತಿಂಗಳಲ್ಲಿ ಅಂತಂದರೆ, ನೀವು ಈ ತಿಂಗಳಲ್ಲಿ ನಿಮ್ಮ ಲಗ್ನಾಧಿಪತಿ ಆದಂತಹ ಬುಧ ಗ್ರಹದ ಧ್ಯಾನ ಮಾಡೋದು, ಅಂದರೆ ನಾರಾಯಣನ ಸ್ಮರಣೆ ಮಾಡೋದು, ವಿಷ್ಣು ಸಹಸ್ರನಾಮನ ಕೇಳೋದು, ಅದನ್ನು ನೀವು ಮ ಹೇಳ್ಕೊಳ್ಳೋದು, ಇದರಿಂದ ನಿಮಗೊಂದು ಒಳ್ಳೆ ಉತ್ತಮವಾದ ಒಂದು ಫಲಿತಾಂಶ ಸಿಗ್ತಿದೆ ಅಂತಲೇ ಹೇಳ್ಬೋದು. ಈಗ ಹೇಳಿದ ಎಲ್ಲ ಭವಿಷ್ಯವು ಸಾಮಾನ್ಯ ಭವಿಷ್ಯವಾಗಿದ್ದು ವೈಯಕ್ತಿಕ ಜಾತಕನ ಒಮ್ಮೆ ನೀವು ಪರಿಶೀಲಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದರೆ ನಿಮ್ಮ ಲಗ್ನನೇ ಬೇರೆ ಆಗಿರುತ್ತೆ, ನಕ್ಷತ್ರ ಬೇರೆ ಆಗಿರುತ್ತೆ. ನಾವು ರಾಶಿಗೆ ಅನುಗುಣವಾಗಿ ಏನು ಗ್ರಹಗಳ ಒಂದು ಬದಲಾವಣೆ ಮೇಲೆ ನಾವು ಏನು ಅದ್ರ ಫಲಾಫಲಗಳನ್ನ ಹೇಳ್ತಾ ಇದ್ದೀವಿ. ಕೆಲವರೆಲ್ಲ ಏನಂದರೆ ನೀವೇನೋ ಹೇಳ್ತಾ ಇದ್ದೀರಾ, ನಮ್ಮ ರಾಶಿಗೆ ಇದು ಯಾವುದು ಆಗೇ ಇಲ್ಲ, ಯಾವ ಧನಾಗಮನೂ ಆಗಿಲ್ಲ, ಅಥವಾ ನಮ್ಗೆ ಯಾವುದು ಲಾಸ್ ಆಗಿಲ್ಲ, ನಾವು ತುಂಬ ಚೆನ್ನಾಗಿದ್ದೀವಿ ಆ ರೀತಿ ಅನ್ಕೊಂತೀರಾ. ಆದರೆ ನಿಮ್ಮ ಗ್ರಹಗತಿಗಳು ನಿಮ್ಮ ಹಾರೋಸ್ಕೋಪಲ್ಲಿ ಏನಿದೆ ಅನ್ನೋದ್ರ ಮೇಲೆ ಅದೆಲ್ಲನೂ ಡಿಪೆಂಡ್ ಆಗುತ್ತೆ ಅಲ್ವಾ. ಹಾಗಾಗಿ ಒಮ್ಮೆ ನಿಮ್ಮ ಒಂದು ಹಾರೋಸ್ಕೋಪ್ನ ಒಂದ್ಸತಿ ತೋರಿಸ್ಕೊಳ್ಳಿ. ನಿಮ್ಗೇನಾದರೂ ಅದ್ರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಅಂದರೆ ಎಲ್ಲ ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ನಿಮ್ಗೆ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ತಕ್ಕನಾಗಿ ಅಥವಾ ಆರೋಗ್ಯ ಸಮಸ್ಯೆಗಳಿರ್ಬೋದು, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ತಕ್ಕನಾಗಿ ನಾವು ಕ್ರಿಸ್ಟಲ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ಹಾಗಾಗಿ ಅದು ಎಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋಂಥ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತೊಗೊಂಡು ನಿಮ್ಮ ಬಗ್ಗೆ ನೀವು ವಿಚಾರಿಸ್ಕೋಬಹುದು. ಸೊ ಇವಿಷ್ಟು ಏನು ಕನ್ಯಾ ರಾಶಿಯವರ ಅಕ್ಟೋಬರ್ ತಿಂಗಳ ಭವಿಷ್ಯವಾಗಿತ್ತು.